ಕೈಲಾಸ ಪರ್ವತದಲ್ಲಿ ಶಿವ ಪಾರ್ವತಿಯರ ಸಂವಾದ. ಹಿಮಾಲಯದ ಕೈಲಾಸದ ತಟದಲ್ಲಿ ತಪೋನಿಷ್ಠನಾಗಿ ಕುಳಿತಿರುವ ಮಹಾದೇವ ಶಿವನು. ಪಕ್ಕದಲ್ಲಿಯೇ ಪಾರ್ವತೀ ದೇವಿ ಕುಳಿತು ನಿಶ್ಶಬ್ದವಾಗಿ ಶಿವನ ಮುಖವನ್ನು ನೋಡುವಳು. ಅವರಿಗೆ ಕೇಳಬೇಕೆನಿಸುವ ಪ್ರಶ್ನೆ ಹಲವು, ಆದರೆ ಒಂದು ಪ್ರಶ್ನೆ ಅವಳ ಹೃದಯದಲ್ಲಿ ಬಿಂದಿಯಾಗಿರುವುದು. ಪ್ರಭು, ಈ ಲೋಕದಲ್ಲಿ ಸಂಬಂಧಗಳು ಏಕೆ ಇಡೀ ಜೀವನವನ್ನೇ ಬಂಧಿಸಿಟ್ಟುಕೊಳ್ಳುತ್ತವೆ? ಕೆಲವೊಮ್ಮೆ ನಾವು ಯಾರನ್ನೇ ನೋಡುವೆವು, ಆ ಕ್ಷಣದಲ್ಲಿ ಬಲವಾದ ಭಾವನೆ ಜಾಗೃತವಾಗುತ್ತದೆ. ಕೆಲವರ ಮೇಲೆ ಗೊತ್ತಿಲ್ಲದ ವಿರಕ್ತಿಯೂ ಹುಟ್ಟುತ್ತದೆ. ಇದಕ್ಕೆ ಕಾರಣವೇನು? ಶಿವ ಹೇಳುವನು, ಪಾರ್ವತಿ, ಇದು ಕೇವಲ ನಿನ್ನ ಅನುಭವವಲ್ಲ. ಪ್ರತಿ ಜೀವಿಗೂ ಈ ಭಾವನೆಗಳು ಉಂಟಾಗುತ್ತವೆ. ಕಾರಣ, ಈ ಸಂಬಂಧಗಳು ಇಂದಿನ ಜೀವದಲ್ಲ, ಇದು ಜನ್ಮಾಂತರಗಳ ಋಣಗಳಿಂದ ಕೂಡಿವೆ. ಈ ಪ್ರಪಂಚದ ಸೂಕ್ಷ್ಮ ತತ್ವವೆಂದರೆ ಋಣಾನುಬಂಧ, ಜನ್ಮಾಂತರಗಳಿಂದ ತಲುಪುವ ಅಜ್ಞಾತ ಬಾಂಧವ್ಯ. ಪಾರ್ವತಿ ಕೇಳುವಳು, ಋಣಾನುಬಂಧವೇ? ನನಗೆ ಅದನ್ನು ವಿವರಿಸಿ ಮಹೇಶ್ವರ. ಶಿವನು ಚಿಂತನದಿಂದಲೇ ಒಂದು ಕತೆ ಪ್ರಾರಂಭಿಸುತ್ತಾನೆ. ಒಂದೇ ನದಿ ತೀರದಲ್ಲಿ ಒಂದು ಪುಟ್ಟ ಹಳ್ಳಿ. ಅಲ್ಲಿ ವಾಸಿಸುತ್ತಿದ್ದಳು ಲಕ್ಷ್ಮಮ್ಮ. ಬಡವರಲ್ಲಿ ಬಡವಳು, ಆದರೆ ಭಕ್ತಿಯ ಧೈರ್ಯವಂತಿಕೆ ಇವಳ ಶಕ್ತಿ. ಆಕೆ ದಿನವೆಲ್ಲ ಶ್ರೀಮಂತ ಸುಬ್ರಹ್ಮಣ್ಯನ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದಳು. ಅವನು ತನ್ನ ಐಶ್ವರ್ಯದಲ್ಲಿ ಉಕ್ಕುತ್ತಿದ್ದರೂ ಹೃದಯದಲ್ಲಿ ಕರುಣೆ ಎಳೆ ಮಾತ್ರವೂ ಇರಲಿಲ್ಲ. ಲಕ್ಷ್ಮಮ್ಮ ತನ್ನ ಪ್ರೀತಿಯಿಂದ ನಿಷ್ಠೆಯಿಂದ ಅವನ ಮನೆಗೆ ಬಡಿಸುತ್ತಿದ್ದಳು. ದಿನವಿಡೀ ದುಡಿದು ರಾತ್ರಿ ದೇವರ ಮುಂದೆ ಕುಳಿತು ಹೀಗೆ ಹೇಳುತ್ತಿದ್ದಳು, ದೇವಾ, ಅವನು ನನ್ನನ್ನು ಬೆಲೆ ಮಾಡಲಿಲ್ಲ, ನನ್ನ ಪ್ರೀತಿಯನ್ನು ಗಮನಿಸಲಿಲ್ಲ. ಆದರೆ ನಾನು ನನ್ನ ಜೀವನದ ಋಣವನ್ನಾದರೂ ತೀರಿಸಿಕೊಳ್ಳಬೇಕೆಂದು ಈ ಸೇವೆಯಲ್ಲಿ ತೊಡಗಿದ್ದೆ. ಇಂದಿನ ನೋವು ನನಗೆ ಪಾಠವಾಗಲಿ, ಪುನರ್ಜನ್ಮದಲ್ಲಿ ಈ ಋಣ ಮುಗಿಯಲಿ, ನಾನು ಮತ್ತೆ ಅವನನ್ನು ಸೇರುವೆನು. ಆದರೆ ಈ ಬಾರಿ ಈ ನೋವು ಸೇವೆಯಾಗಿ ಮಾರ್ಪಾಡಾಗಲಿ. ಶಿವನು ಪಾರ್ವತಿಗೆ ಮುಂದುವರಿಸುತ್ತಾನೆ, ಅವಳು ಲೋಕವನ್ನು ತ್ಯಜಿಸಿದ ಮೇಲೆ ದೇವತೆಗಳು ಆ ಆತ್ಮದ ಪ್ರಾರ್ಥನೆ ಕೇಳಿದಳು. ಅವಳು ಕರ್ಮಕ್ಕೆ ತಕ್ಕಂತೆ ಪುನರ್ಜನ್ಮವಾಯಿತು. ಅವಳು ಇವತ್ತಿನ ವಿದ್ಯಾವತಿ, ಅರಮನೆಯ ರಾಜಮಾತೆ. ಹೆಮ್ಮೆ ಶಿಸ್ತಿನ ರೂಪವಾದ ಆಕೆ. ಆದರೆ ಅಜ್ಞಾತವಾಗಿ ಆಕೆಯ ಹೃದಯ ಖಾಲಿ, ಏನೋ ಕಾಣದ ನೋವು ಆಕೆಯೊಳಗೆ ಇದೆ.
ಅವನ ಹೆಸರು ಧನುಷ್. ಅಜ್ಞಾತ ಹಳ್ಳಿಯೊಂದರಲ್ಲಿ ಹುಟ್ಟಿ ಬೆಳೆದವನಾದರೂ ಕಣ್ಣಲ್ಲಿ ಕನಸು, ಮನಸ್ಸಿನಲ್ಲಿ ಪ್ರಾಮಾಣಿಕತೆ. ಎಲ್ಲಿ ಕೆಲಸ ಬೇಕಾದರೂ ನಿರ್ವಿಘ್ನವಾಗಿ ಸೇವೆ ಮಾಡಲು ತಯಾರಿದ್ದನು. ಹೆಸರಾಂತ ಅರಮನೆಯೊಂದರಲ್ಲಿ ಅವನ ಜೀವನದ ಹೊಸ ಅಧ್ಯಾಯವನ್ನು ಬರೆಯುತ್ತದೆ. ಅವನು ಪ್ರಥಮ ದಿನ ಧನುಷ್ ತಲೆಯ ಕೆಳಗೆ ನಮನ ಮಾಡಿ, ನಮಸ್ಕಾರ ರಾಜಮಾತೆ ಎಂದ. ಅದೇ ಕ್ಷಣದಲ್ಲಿ ಆಕೆಯ ಹೃದಯದಲ್ಲಿ ಏನೋ ಅಜ್ಞಾತ ಸಂವೇದನೆ ಮೂಡಿತು. ಆ ಯುವಕನ ಮುಖ ನೋಡಿ ಆಕೆ ಏನೋ ಮರೆಯಲಾಗದ ಭಾವನೆ ಅನುಭವಿಸಿದಳು. ಈ ಮುಖ, ಈ ಶುದ್ಧ ಕಣ್ಣುಗಳು ಎಲ್ಲೋ ಕಂಡಿರುವೆನು, ಆದರೆ ಎಲ್ಲಿ? ಧನುಷ್ ದಿನದಿಂದ ದಿನಕ್ಕೆ ರಾಜಮಾತೆಗೆ ಸೇವೆಯಲ್ಲಿ ನಿರತನಾಗುತ್ತಾ ತನ್ನ ನಿರ್ವಿಕಾರದ ನಿಷ್ಠೆಯನ್ನು ತೋರಿಸುತ್ತಿದ್ದ. ಆಕೆಗಾಗಿ ತಂದ ಔಷಧಿ ಕಾಲಕ್ಕೆ ಕೊಡುತ್ತಿದ್ದ. ಆಕೆಯ ಮಾತುಗಳನ್ನೆಲ್ಲ ಶ್ರದ್ಧೆಯಿಂದ ಕೇಳುತ್ತಿದ್ದ. ಆದರೆ ಪ್ರತಿ ಬಾರಿ ಅವಳು ಅವನನ್ನು ನೋಡುವಾಗ ಹೃದಯ ಗಂಭೀರವಾಗುತ್ತಿತ್ತು. ಒಂದು ದಿನ ಆಕೆಗೆ ಜ್ವರ ಬಂದು ಪತನವಾಯಿತು. ತಕ್ಷಣ ಧನುಷ್ ಕೈ ಹಿಡಿದು ಕರೆದನು, ಅಮ್ಮ, ನೀವು ಬಾಗದಿರಿ, ನಾನು ನಿಮ್ಮೊಂದಿಗೆ ಇದ್ದೇನೆ. ಅಮ್ಮ ಎಂಬ ಪದ ರಾಜಮಾತೆಯ ಕಿವಿಗೆ ಬಡಿದಾಗ ಆಕೆಯ ಹೃದಯದ ಬಾಗಿಲು ತೆರೆಯಿತು. ಆ ಪದದಲ್ಲಿ ಋಣದ ಪ್ರತಿಧ್ವನಿ ಇತ್ತು. ಅದು ಅವಳ ಹಳೆಯ ಜೀವನದ ಕಣ್ಣೀರು. ಆ ರಾತ್ರಿ ವಿದ್ಯಾವತಿ ಕನಸಿನಲ್ಲಿ ಆಕೆಯ ಹಿಂದಿನ ಜನ್ಮವನ್ನು ಕಾಣುತ್ತಾಳೆ. ಅವಳು ಬಡ ಹೆಂಗಸಾಗಿ ಒಬ್ಬ ಅಮಾನವಿಕ ಮಾನವನ ಮನೆಗೆ ಪ್ರೀತಿಯಿಂದ ಸೇವೆ ಮಾಡುತ್ತಿದ್ದಳು. ಆದರೆ ಅವನು ಅವಳ ಪ್ರೀತಿಗೆ ಬೆಲೆ ಕೊಟ್ಟಿರಲಿಲ್ಲ. ಆ ಹುಡುಗನು ಅಂದಿನ ನೋವನ್ನು ಮುಗಿಸಲು ಇಂದಿನ ಧನುಷ್ ಆಗಿ ಬಂದಿದ್ದಾನೆ ಎಂಬುದರ ಅರಿವಾಗುತ್ತದೆ. ದಿನವೊಂದರಲ್ಲಿ ಆಕೆ ಧನುಷ್ನನ್ನು ತನ್ನ ಮುಂದೆ ಕೂರಿಸಿ ಕೇಳುತ್ತಾಳೆ, ನಿನಗೆ ಯಾವಾಗಲಾದರೂ ಈ ಬಾಂಧವ್ಯ ಅಜ್ಞಾತವಾಗಿ ಗಾಢವಾಯಿತು ಎಂದು ಅನುಭವವಾಯಿತೇ? ಆಗ ಧನುಷ್ ಹೇಳುತ್ತಾನೆ, ಹೌದು ರಾಜಮಾತೆ, ನಿಮ್ಮ ನೋವು ನನಗೆ ತಿಳಿಯದಂತೆ ನನ್ನೊಳಗೆ ಜಾಗೃತವಾಯಿತು. ನನ್ನ ಸೇವೆ ಕೇವಲ ಕರ್ತವ್ಯವಲ್ಲ, ಇದು ನನ್ನ ಆಂತರಿಕ ಪಾವತಿ, ಯಾವತ್ತೋ ಮಾಡಿದ ಒಂದು ತಪ್ಪಿಗೆ ಪರಿಹಾರ. ವಿದ್ಯಾವತಿ ಹೇಳುತ್ತಾಳೆ, ಅದಕ್ಕೋಸ್ಕರವೇ ಈ ಜೀವ ಪುನರ್ಜನ್ಮ. ನಾನು ನೀಡಿದ ಪ್ರೀತಿಗೆ ನಿನ್ನಿಂದ ಪರಿಹಾರ ಸಿಕ್ಕಿದೆ, ಋಣ ತೀರಿದೆ. ಆ ಕ್ಷಣ ರಾಜಮಾತೆಯ ಮನಸ್ಸಿನಲ್ಲಿ ನೀರವ ಮೂಡುತ್ತದೆ. ಋಣ ತೀರಿದ ಎದೆಯ ಶಾಂತಿ ಆಕೆಗೆ ಉಂಟಾಗುತ್ತದೆ. ಧನುಷ್ ತನ್ನ ಹೃದಯದಲ್ಲಿ ಹಗುರಪಡಿಸಿದಂತಾಗುತ್ತದೆ. ಇಬ್ಬರೂ ಮೌನವಾಗುತ್ತಾರೆ. ಆದರೆ ಆ ಮೌನದೊಳಗೆ ಆತನ ಕ್ಷಮೆ, ಆಕೆಯ ಮಮತೆ, ಪುನರ್ಜನ್ಮದ ಕತೆಗಳ ಹಂಬಲ ಎಲ್ಲವೂ ಮಂಕಾಗುತ್ತದೆ.
ಅವರಿಬ್ಬರ ಕಣ್ಣುಗಳಲ್ಲಿ ನೀರಿನ ಹನಿ ಮೂಡುತ್ತದೆ. ಋಣ ತೀರುತ್ತದೆ, ಪಾಪ ಕ್ಷೀಣವಾಗುತ್ತದೆ. ಪಾರ್ವತಿ ಹೇಳುತ್ತಾಳೆ, ಮಹಾದೇವ, ಈ ಕತೆ ನಿಜಕ್ಕೂ ಆತ್ಮಸ್ಪರ್ಶಿಯಾಗಿದೆ. ಜೀವನದ ಸಂಬಂಧಗಳನ್ನು ನಾವು ಇಷ್ಟು ಆಳವಾಗಿ ಇಳಿದು ನೋಡುವುದು ಮರೆತು ಹೋಗುತ್ತೇವೆ. ಶಿವ ಹೇಳುವನು, ಪಾರ್ವತಿ, ಸಂಬಂಧಗಳ ಹಿನ್ನೋಟವಿಲ್ಲದೆ ಮುಂದಿನ ದೃಷ್ಟಿಯೇ ಸತ್ಯವಲ್ಲ. ಪ್ರತಿ ನೋವಿನ ಹಿಂದೆ ಒಂದು ಋಣವಿದೆ, ಪ್ರತಿ ಪ್ರೀತಿಯ ಹಿಂದೆ ಒಂದು ತ್ಯಾಗವಿದೆ. ಜೀವನದಲ್ಲಿ ಯಾರನ್ನು ಭೇಟಿಯಾದರೂ ಕೋಪ, ಅಸಹನೆ, ಪ್ರೀತಿ, ಪ್ರೇಮ ಎಲ್ಲವೂ ಋಣದ ಭಾಗ. ಋಣ ತೀರಿದಾಗ ಮಾತ್ರ ಆತ್ಮ ಮುಕ್ತವಾಗುತ್ತದೆ. ನಮ್ಮ ಜೀವನದ ಪ್ರತಿಯೊಂದು ಬಂಧ, ಕೋಪ, ಪ್ರೀತಿ, ನೋವು ಎಲ್ಲವೂ ಋಣಾನುಬಂಧ. ನಾವು ಹತ್ತಿರವಾಗುವವರೆಗೂ ಅದು ನಮ್ಮ ಹೃದಯದಲ್ಲಿ ಕಾಡುತ್ತದೆ. ಕ್ಷಮೆ, ತ್ಯಾಗ, ಸೇವೆ, ಪ್ರಾರ್ಥನೆ ಇವು ಅಷ್ಟೇ ಈ ಋಣ ಮುಗಿಸುವ ಮಾರ್ಗಗಳು. ಇದೇ ಋಣಾನುಬಂಧ, ಪ್ರತಿ ಜೀವದೊಳಗೆ ತೊರೆದ ಅಡಗಿರುವ ಭಾವನೆಗಳ ಸಂಕೇತ. ಇಂದು ನಾವು ನೋಡುತ್ತಿರುವ ಸಂಬಂಧಗಳು ನಾಳೆ ಪುನರ್ಜನ್ಮದ ಪರಿಹಾರವಾಗಬಹುದು. ಪ್ರತಿ ನೋವು, ಪ್ರತಿ ಋಣ ಕೊನೆಗೊಳ್ಳುವ ಕಾಲ ಬರುತ್ತದೆ, ಪ್ರೀತಿಯಿಂದ, ಸೇವೆಯಿಂದ, ಸತ್ಯದ ಅರಿವಿನಿಂದ. ಈ ಕತೆ ನಿಮಗೆ ಸ್ಪಷ್ಟತೆ ನೀಡಿದೆಯೇ? ಇಂತಹ ದೈವಿಕ ಕತೆಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬಂಧು ಸ್ನೇಹಿತರ ಜೊತೆ ಈ ಕಥೆಯನ್ನು ಹಂಚಿಕೊಳ್ಳಿ, ಏಕೆಂದರೆ ಪ್ರತಿ ಆತ್ಮವು ತನ್ನ ಋಣವನ್ನು ತೀರಿಸಬೇಕಿದೆ.